ಪರಿಜನ ಸಹಿತ ಒಪ್ಪಿರುವ, ಪರಿಜನ ಸಹಿತ ಒಪ್ಪಿರುವ, ಒಪ್ಪಿರುವ. ಪರಿಜನ ಸಹಿತ ಒಪ್ಪಿರುವ, ಪರಿಜನ ಸಹಿತ ಒಪ್ಪಿರುವ, ಪರಿಜನ ಸಹಿತ ಒಪ್ಪಿರುವ, ಒಪ್ಪಿರುವ, ಒಪ್ಪಿರುವ. ಸಭೆ ಗುರವಣಿಸಲು ನಡೆತರುವ, ಸಭೆ ಗುರವಣಿಸಲು ನಡೆತರುವ, ನಡೆತರುವ. ಪರಿಜನ ಸಹಿತ ಒಪ್ಪಿರುವ, ಒಪ್ಪಿರುವ, ಒಪ್ಪಿರುವ. ಸಭೆ ಗುರವಣಿಸಲು ನಡೆ ತರುವ, ಸಭೆ ಗುರವಣಿಸಲು ನಡೆ ತರುವ, ನಡೆ ತರುವ, ನಡೆ ತರುವ. ಪರಿಜನ ಸಹಿತ ಒಪ್ಪಿರುವ, ಸಭೆ ಗುರವಣಿಸಲು ನಡೆ ತರುವ, ಸಭೆ ಗುರವಣಿಸಲು ನಡೆ ತರುವ. ಪರಿಜನ ಸಹಿತ ಒಪ್ಪಿರುವ, ಸಭೆ ಗುರವಣಿಸಲು ನಡೆ ತರುವ.
ಭಯದ ನೆರಳಿನಲ್ಲಿಯೇ ನಿನ್ನೆಯ ರಾತ್ರಿಯನ್ನು ಕಳೆದ ಹಾಗಾಯಿತು.
ಆ
ಯಾವಾಗ ಸೂರ್ಯದೇವನ ದರ್ಶನವಾದೀತು ಎನ್ನುವ ಕಾರಣಕ್ಕಾಗಿ ಅದೇ ನಿರೀಕ್ಷೆಯಲ್ಲಿದ್ದೆವು ನಾವು.
ಆ
ಆ ಬೆಳಗಾಯಿತಲ್ಲ.
ಆ
ಭಗವಾನ್ ಪ್ರಭಾಕರ ದೇವ ತನ್ನ ಪ್ರಕಾಶ ಮಾತ್ರದಿಂದಲಾಗಿ ಪ್ರಪಂಚವನ್ನೇ ಬೆಳಗುತ್ತಾ ಇದ್ದಾನೆ.
ಆ
ಇವತ್ತಿನ ಸೂರ್ಯೋದಯ ಎನ್ನುವುದು ಮಾಗಧನ ಬದುಕಿನ ಭಾಗ್ಯೋದಯವಾಗಬೇಕು.
ಹ್ಮ್ ಹ
ಆ ಕಾರಣಕ್ಕಾಗಿ ಬ್ರಾಹ್ಮಣರು ಹೇಳಿರುವಂತಹ ನಾಳೆ ಎಂಬ ದಿವಸ ಇಂದು ಈ ಬೆಳಗಿನ ಜಾವದಲ್ಲಿ ಎದ್ದು ನಿತ್ಯ ಕರ್ಮವನ್ನೆಲ್ಲ ಪೂರೈಸಿ ನನ್ನ ಶುಚಿರ್ಭೂತನಾಗಿ ಮನೆ ದೇವನು ಮನದ ದೇವನು ಆದಂತಹ ಆ ಶಂಕರನನ್ನ ಧ್ಯಾನಿಸಿ ಪೂಜೆ ಮಾಡಿದ್ದೇನೆ.
ಹ್ಮ್ ಆ ಹ್ಮ್ ಹ್ಮ್ ಆ ಆ
ಪ್ರಸಾದವನ್ನು ಸ್ವೀಕರಿಸಿದ ಹಾಗಾಯಿತು.
ಹ್ಮ್
ದೇವರೇ ಒಳ್ಳೆಯದು ಮಾಡು ಎನ್ನುವುದಾಗಿ.
ಹ ಹ್ಮ್
ಆದರೂ ಸಹ ನಾಡಿಗೆ ಬರಬಹುದಾದಂತಹ ಅನಿ ಅನಿಷ್ಟವನ್ನು ಅರಿಷ್ಟವನ್ನು ದೂರ ಮಾಡಿಕೊಳ್ಳಬೇಕು ಅಂತಾದರೆ ಬ್ರಾಹ್ಮಣರೇ ಹೇಳಿದ್ದಾರೆ, ತಂದೂಲ ಪ್ರಸ್ಥವನ್ನು ಸೇರುವ, ಅಲ್ಲಿ ಬೇಕಾದ ವ್ಯವಸ್ಥೆಯನ್ನು ಮಾಡ್ತೇವೆ.
ಆ ಆ ಹ್ಮ್ ಆ ಹ್ಮ್
ಓಹೋ ಹೋ ನೇರವಾಗಿ ಬಂದು ನಿಂತದ್ದೇ ತಂದೂಲ ಪ್ರಸ್ಥ.
ಹಾ.
ನಿನ್ನೆ ರಾತ್ರಿಯೇ ನಾವೆಲ್ಲರಿಗೂ ಸೂಚಿಸಿದ್ದೇವೆ, ಬ್ರಾಹ್ಮಣರು ಅಧಿಕ ಸಂಖ್ಯೆಯಲ್ಲಿ ಬರಬೇಕು.
ಹಾ. ಹಾ.
ಕಾರಣ, ಬ್ರಾಹ್ಮಣರನ್ನು ನಾವು ಸಂತೃಪ್ತಿಗೊಳಿಸಬೇಕು.
ಹ್ಮ್.
ನಾವು ಮಾಡುವಂತಹ ಕೊಡುವಂತಹ ದಾನ ಧರ್ಮಾದಿಗಳಿಂದ ಸಂತೋಷಗೊಂಡಿರುವಂತಹ ಬ್ರಾಹ್ಮಣರು ಶುಭವಾಗಲಿ ಎನ್ನುವುದಾಗಿ ಹಸ್ತವನ್ನು ನಮ್ಮ ನೆತ್ತಿಯ ಮೇಲಿಟ್ಟು ಆಶೀರ್ವದಿಸಿದರೆ ಮುಂದೆ ಬರಬಹುದಾದಂತಹ ಆಪತ್ತೆಲ್ಲವೂ ನಿವಾರಣೆ.
ಹಾ. ಹ್ಮ್. ಹಾ.
ನೋಡಿ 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 ನೋಡಿ, ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಹಿಂದೆ ಮುಂದೆ, ಅಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪ, ಜನವೇ ಜನ.
ಹ್ಮ್. ಹ್ಮ್. ಹಾ.
ಆ ಕಣ್ಣರಳಿಸಿ ಕತ್ತೆತ್ತಿ ನೋಡಿದ್ರೆ ಎಲ್ಲ ಕಡೆಯಿಂದಲೂ ಜನ ಆಗಮಿಸುತ್ತಾ ಇದ್ದಾರೆ.
ಹ್ಮ್. ಹಾ. ಹ್ಮ್.
ಒಬ್ಬರ ಹಿಂದೆ ಇನ್ನೊಬ್ಬರು, ಇನ್ನೊಬ್ಬರ ಹಿಂದೆ ಮತ್ತೊಬ್ಬರು, ಮತ್ತೊಬ್ಬರ ಹಿಂದೆ ಮಗದೊಬ್ಬರು.
ಹಾ.
ಯಾಕಾಗಿ ಬಂದದ್ದು?
ಯಾಕೆ?
ನಾಡಿನ ಏಳಿಗೆ, ನಾಡನ್ನು ಉಳಿಸಿಕೊಳ್ಳಬೇಕು.
ಹಾ.
ತನ್ಮೂಲಕವಾಗಿ ಅರಸನಾದಂತಹ ನನ್ನನ್ನು ಆ ಬರುವ ಅಪಾಯದಿಂದ ದೂರ ಮಾಡಬೇಕು ಎನ್ನುವುದು ಅವರ ಉದ್ದೇಶ.
ಹಾ. ಹ್ಮ್.
ಬಂದವರೆಲ್ಲರಿಗೂ ಸರಿಯಾದಂತಹ ಆಸನವನ್ನು ನೀಡಿದ್ದೇವೆ. ಹಾ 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 ಯಾರು ನಿದ್ರೆ ಮಾಡಬೇಡಿ, ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹೇಗೂ ಮಾಗದ ಬಂದ ಅಂತ ಎದ್ದು ಹೋಗಬೇಡಿ, ಮತ್ತೆ ಕಾರ್ಯಕ್ರಮ ಮುಗಿಸಿಕೊಂಡೇ ಹೋಗಿ. ನಿಮಗೆಲ್ಲ ಬೇಕು ಬೇಕಾದ ವ್ಯವಸ್ಥೆ.
ಹ್ಮ್.
ತಂಪು ಬೇಕು ಅಂತಾದ್ರೆ ಇಲ್ಲೇ ತರಿಸಿಕೊಳ್ಳಿ, ಬಿಸಿಯೇ ಬೇಕು ಅಂತಾದ್ರೂ ಆ ಕಡೆ ಅಲ್ಲಿ ಹೋಗಿ. ಯಾವುದಕ್ಕೂ ದಾಕ್ಷಿಣ್ಯ ಪಟ್ಟುಕೊಳ್ಳಬೇಕಾದದ್ದಿಲ್ಲ. ಒಟ್ಟಾರೆ ಈ ಕಾರ್ಯಕ್ರಮದ ಯಶಸ್ಸಿರುವುದು ನಿಮ್ಮ ಕೈಯಲ್ಲಿ. ನೀವು ಪದೇ ಪದೇ ಎದ್ದು ಹೋಗ್ತಾ ಇದ್ದದ್ದಾದ್ರೆ ಕಾರ್ಯಕ್ರಮ ಹಾಳೇ ಆಗುವುದು. ಹಾಗಾಗಿ ಯಾರು ಹೇಳಬೇಡಿ. ಬರುವವರ ಸಂಖ್ಯೆ ಇನ್ನೂ ಕಡಿಮೆ ಆಗಲಿಲ್ಲ. ಬಂದ ಮೇಲೆ.